ಚೆನ್ನಮ್ಮನ ಕಿತ್ತೂರಿನಲ್ಲಿ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘ ಸಂಘದಿಂದ ಬೃಹತ್ ಪ್ರತಿಭಟನೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರಿಗೆ ಕಬ್ಬಿನ ಬೆಲೆ ನಿಗದಿಪಡಿಸಿ ಅಂತ ಘೋಷಣೆಗಳನ್ನು ಕೂಗುತ್ತಾ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿ ಮಾತನಾಡಿದರು ರಾಜ್ಯ ಸರ್ಕಾರವು ರೈತರು ಬೆಳೆಯುವಂತ ಕಬ್ಬಿನ ಬೆಲೆ ನಿಗದಿಪಡಿಸದೆ ಕಾರ್ಖಾನೆಗಳು ಪ್ರಾರಂಭಗೊಂಡಿದ್ದು ರೈತರಿಗೆ ಒಂದು ಕಬ್ಬಿಗೆ ಮೂರು ಸಾವಿರ ಐನೂರು ರೂಪಾಯಿ ದರವನ್ನು ನಿಗದಿಪಡಿಸಿ ಕಾರ್ಖಾನೆಗಳ ಪ್ರಾರಂಭಕ್ಕೆ ಅನುಮತಿ ನೀಡಬೇಕು ಅಂತ ರಾಜ್ಯಾಧ್ಯಕ್ಷ ಎಂಎಪ್ ಜಖಾತಿ ತಿಳಿಸಿದರು ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಸಿಂಧೆ ಮಾತನಾಡಿ ಬೆಳಗಾವಿ ಜಿಲ್ಲೆಯ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜೈ ಕಿಶಾನ್ ಮಾರುಕಟ್ಟೆಯನ್ನು ನಿರ್ಮಿಸಲಾಗಿದ್ದು ಆ ಮಾರುಕಟ್ಟೆಯು ಬೇರೆ ಕಡೆ ಸ್ಥಳಾಂತರಿಸಿದ್ದು ಯಾವುದೇ ಕಾರಣದಿಂದಲೂ ಮಾರುಕಟ್ಟೆಯನ್ನು ಸ್ಥಳಾಂತರಿಸದೇ ಇದ್ದ ಸ್ಥಳದಲ್ಲಿಯೇ ಮಾರುಕಟ್ಟೆ ಇದ್ದರೆ ಬೆಳಗಾವಿ ಜಿಲ್ಲೆಯ ರೈತರಿಗೆ ಆಗ್ತಾ ಇರುವ ಅನ್ಯಾಯಗಳನ್ನು ಸರಿಪಡಿಸಬೇಕು ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು ಕರ್ನಾಟಕ ರಾಜ್ಯ ರೈತ ಸಂಘ ಹಿರಿಯ ಮುಖಂಡರಾದ ಶಿವಾನಂದ್ ಹೊಳೆಹಡಗಲಿ ಮಾತನಾಡಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರವು ರೈತರ ಯಾವುದೇ ತರಹದ ಕಷ್ಟಗಳಿಗೆ ಸ್ಪಂದಿಸದೆ ರಾಜ್ಯದಲ್ಲಿ ಎಲ್ಲ ವಸ್ತುಗಳ ದರವು ಗಗನ ಕೇಳುತ್ತಿದ್ದರೂ ಸಹ ರೈತರು ಬೆಳೆಯುವಂಥ ಯಾವುದೇ ಬೆಳೆಗೆ ಸ್ಪಷ್ಟವಾದ ದರವನ್ನು ನೀಡದೆ ರೈತರ ವಿರೋಧಿ ಸರ್ಕಾರಗಳಾಗಿ ನಿಂತಿವೆ ಅಂತ ಹೇಳಿದರು ಜಿಲ್ಲಾಧ್ಯಕ್ಷರಾದ ಬೈಲಪ್ಪ ದಳವಾಯಿ ಮಾತನಾಡಿ ಮುಖ್ಯವಾಗಿ ಖಾಸಗಿ ಸಕ್ಕರೆ ಕಾರ್ಖಾನೆಗಳಲ್ಲಿ ರೈತರು ಬೆಳೆದಂತಹ ಕಬ್ಬಿನ ತೂಕದಲ್ಲಿ ಆಗ್ತಾ ಇರುವ ಅನ್ಯಾಯವನ್ನು ರಾಜ್ಯ ಸರ್ಕಾರವು ಗಮನಿಸಿ ಸರ್ಕಾರದ ತೂಕವನ್ನು ನಿಗದಿಪಡಿಸಿ ಅಂತ ಆಗ್ರಹಿಸಿದರು ಜಿಲ್ಲಾ ಮಹಿಳಾ ಅಧ್ಯಕ್ಷರು ನಾಗರತ್ನ ಪಾಟೀಲ್ ಶಿವನಶಿಂಗ ಮೋಕಾಶಿ ರಾಜ್ಯಾಧ್ಯಕ್ಷರು ಸ್ವಾಭಿಮಾನ ರೈತ ಸಂಘ ಕಲ್ಲಪ್ಪ ಬುಡಕಟ್ಟಿ ಮಲ್ಲಪ್ಪ ಮಾದರ್ ಜಿಲ್ಲಾ ಮಹಿಳಾ ಅಧ್ಯಕ್ಷರು ನಾಗರತ್ನ ಪಾಟೀಲ್ ರೈತ ಸಂಘ ರೈತ ಮುಖಂಡರು ಅಬ್ದುಲ್ ರಜಾಕ್ ಗಡ್ಕರಿ ಮಲ್ಲಪ್ಪ ಮಾದರ್ ಫಕ್ಕಿರಪ್ಪ ಜಾಂಗಟ್ಟಿ ಪ್ರವೀಣ್ ಸರ್ದಾರ್ ಕಬ್ಬು ಬೆಳೆಗಾರರ ಕಿತ್ತೂರು ತಾಲೂಕು ಅಧ್ಯಕ್ಷರು ಮಡಿವಾಳಪ್ಪ ವರಗನ್ನವರ್ ರಮೇಶ್ ವರಗನ್ನವರ್ ಈರಣ್ಣ ವರಗನ್ನವರ್ ಸುಭಾಷ್ ಪಾಟೀಲ್ ರಾಜು ದಳವಾಯಿ ಅಶೋಕ್ ವರಗನ್ನವರ್ ಸೇರಿದಂತೆ ಅನೇಕ ರೈತ ಮುಖಂಡರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು ಸಾಕಷ್ಟು ರೈತರಿಗೆ ಅನ್ಯಾಯ ಆಗ್ತಾ ಇದೆ ಮುಖ್ಯವಾಗಿ ಇವತ್ತ ಈ ನಮ್ಮ ರೈತರ ಒಂದು ಹೋರಾಟ ಇರ್ಬೋದು ರೈತರಿಗೆ ಆಗುವಂತ ಅನ್ಯಾಯವನ್ನು ಇರ್ಬೋದು ನಮ್ಮ ರೈತ ಮಕ್ಕಳಾದ ಒಂದು ಎಲ್ಲ ಮಾಧ್ಯಮದ ಸಹೋದರರಿಗೆ ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಅಭಿನಂದ್ರ ಹೇಳ್ತಾ ಯಾಕಂತಂದ್ರ ನಮ್ಮ ಹಿರಿಯರೊಬ್ರು ಹೇಳ್ತಿದ್ರು ಜಗತ್ತಿನವಾಗ ಮೂರನೇ ಕಣ್ಣು ಎಲ್ಲಾರು ಐತೆ ಅಂತಂದ್ರೆ ಅದು ಮಾಧ್ಯಮ ಮಿತ್ರಲ್ಲಿ ಐತೆ ಅಂತ ಹೇಳಿ ಮೂರನೇ ಕಣ್ಣು ಎಲ್ಲಿ ಐತೆ ಅಂದ್ರೆ ಮಾಧ್ಯಮ ಮಿತ್ರರಲ್ಲಿ ಐತೆ ಅಂತ ಯಾಕಂದ್ರೆ ಸ್ವಚ್ಛವಾಗಿ ಇದ್ದಂತ ವಿಷಯವನ್ನ ಬಿತ್ತರಿಸುವಂತ ಕೆಲಸ ಯಾರವ್ರು ಅಂತಂದ್ರೆ ಮಾಧ್ಯಮ ಮಿತ್ರರು ಅದಕ್ಕೆ ಈ ಸಂದರ್ಭದಲ್ಲಿ ಅವ್ರಿಗೂ ಸಹಿತ ಸಮಸ್ತ ರೈತ ಬಂದವರಿಂದ ಅಭಿನಂದನೆ ಹೇಳ್ತಾ ಈಗಾಗಲೇ ನಮ್ಮ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರ ಏನಂತಂದ್ರ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸಬೇಕು ಅದು ಮೂರ್ ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅನ್ನೋಂತ ನಿಟ್ಟಿನ ಪ್ರತಿ ರಾಜ್ಯದ ಪ್ರತಿ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ರೈತ ಮುಖಂಡರು ರೈತ ಬಾಂಧವರು ಹೋರಾಟ ಮಾಡ್ತಾ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಬರ್ತಾ ಇದಾವ್ ಅದ್ರ ಜೊತೆಗೆ ಇವತ್ತ ನಾವು ಸಹಿತ ಕಿತ್ತೂರು ಕರ್ನಾಟಕ ರೈತ ಜಾಗೃತ ಸಂಘದ ವತಿಯಿಂದ ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಅರ್ಪಿಸುವಂತ ಕೆಲಸವನ್ನ ಮಾಡಲಿಕ್ಕೆಲ್ಲ ಜಮಾ ಆಗಿದೆ ಈ ಸಂದರ್ಭದಲ್ಲಿ ಸರ್ಕಾರ ಮೂರ್ ಸಾವಿರ ಐದುನೂರು ರೂಪಾಯಿ ಬೆಲೆ ಕೊಟ್ರ ರೈತ ಏನಾದ್ರೂ ಬದುಕಲಿಕ್ಕೆ ಸಾಧ್ಯ ಇದೆ ಅಲ್ಲಂತ ಮಾತನ್ನ ಈ ಸಂದರ್ಭ ಪ್ರತಿ ಸಕ್ಕರೆ ಕಾರ್ಖಾನೆ ಮುಂದೆ ತೂಕದ ಯಂತ್ರವನ್ನು ಅಳವಡಿಸಬೇಕು ಯಾಕಂದ್ರೆ ತೂಕದೊಳಗ ಬಹಳ ಮೋಸ ಆಗ್ತಾ ಇದೆ ಒಂದು ಲೋಡಿಗೆ ಒಂದು ಟನ್ನು ಎರಡು ಟನ್ನು ಕಬ್ಬು ಕಟಾವಣೆ ಮಾಡಿ ಕಲಿಸಿದಂತ ರೈತರ ತೂಕದಲ್ಲಿ ಮೋಸ ಆಯ್ತು ಅಂತಂದ್ರೆ ರೈತರಿಗೆ ಬಹಳ ಎಣ್ಣೆ ಆಕತೆ ಅನ್ನುವಂತ ಸಂದರ್ಭವನ್ನ ಈ ಸಂದರ್ಭದಲ್ಲಿ ಹೇಳ್ತ ಅದಕ್ಕೆ ಅದನ್ನ ತಡೆಗಟ್ಟಬೇಕು ಅಲ್ಲಿ ಸರ್ಕಾರದಿಂದ ಒಂದು ತೂಕದ ಯಂತ್ರವನ್ನು ಅಳವಡಿಸಬೇಕು ಅನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡು ಇನ್ನ ಅತಿವೃಷ್ಟಿಯಿಂದ ಸೋಯಾರಣ ಇರ್ಬೋದು ಬೋಧಿನ ಇರ್ಬೋದು ಇವೆಲ್ಲ ನಾಶ ಹೋಗ್ಯಾವ ಇವತ್ತ ಐದು ಪ್ಯಾಕೆಟ್ ಬಿತ್ತು ಐದು ಪ್ಯಾಕೆಟ್ ಒಂದು ಪ್ಯಾಕೆಟ್ ಡೀಸೆಲ್ ರಸ್ತೆ ಕಾಲ ರೈತರಲ್ಲಿ ಸಿಕ್ಕಿಲ್ಲ ರೈತ ಜಾಗೃತಿ ಸಂಘದ ಇವತ್ತಿನ ಈ ಸಭೆಗೆ ಆಗಮಿಸಿದಂತ ಎಲ್ಲ ರೈತರನ್ನು ಸ್ವಾಮೀತಿಸುತ್ತಾ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ಅಧ್ಯಕ್ಷರಂತ ಎಂ ಜಟಾಜಿ ಅವರೇ ಹಾಗೂ ಹಿರಿಯ ಮುಖಂಡರಾದಂತ ಶಿವಾಜನ ಅವರೇ ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ತಾಲೂಕು ಅಧ್ಯಕ್ಷ ಆದಂತ ಶಿಂದೆ ಅವರೇ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷ ನಾಗರತ್ನ ಪಾಟೀಲ್ ಅವರೇ ಸ್ವಾಭಿಮಾನಿ ರೈತ ಸಂಘದ ರಾಜ್ಯ ಅಧ್ಯಕ್ಷ ಆದಂತ ಶಿವಣ್ ಸಿಂಗ್ ಶಿವನ್ ಸಿಂಗ್ ಶಿವನ್ ಸಿಂಗ್ ಅವರೇ ಶಿವನ್ ಸಿಂಗ್ ಮಗಾಶಿ ಅವರೇ ಹಾಗೂ ನಮ್ಮ ತಾಲೂಕು ಘಟಕದ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಆದಂತ ಹುಡುಗಟ್ಟಿ ಕಲ್ಲಪ್ಪ ಅವರೇ ಕಕ್ಕೀರಪ್ಪ ಜಾಂಕಿ ಅವರೇ ಮಲ್ಲೇಶ್ ಮರಿ ಮಲ್ಲೇಶ್ ಮಾಧವರ್ ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ರೈತ ಬಾಂಧವ್ರೆ ಈಗ ನಾವು ಏನ ಬೇಡಿಕೆಗಳನ್ನ ಸರ್ಕಾರಕ್ಕೆ ಅನ್ನೋದ್ರ ಬಗ್ಗೆ ಎಲ್ಲ ಮನದಟ್ಟು ಆಗುವ ಬಗ್ಗೆ ಎಲ್ಲ ನಮ್ಮ ಜಕಾಸ್ಟರ್ ಹೇಳಿದಾರು ನಾವೊಂದು ಪ್ರಮುಖವಾದದ್ದೇ ನಿಮಗೆ ಹೇಳ್ಬೇಕಂತಂದ್ರ ತೂಕದೊಳಗ ಮೋಸ ತೂಕದೊಳಗ ಒಂದು ನಮಗ ಎರಡರಿಂದ ಮೂರು ಟನ್ನ ಮೋಸಕೈತೆ ಇದು ನಾವು ರೈತರು ಹೇಳ

ಅದನ್ನ ಅದೇ ರೀತಿ ಇವತ್ತು ರೈತ ಲೋನ್ ಆಗಿದ್ದಾಗ ರೈತರಿಗೆ ಒಂದು ಬೆಲೆ ನಿಗದಿ ಮಾಡೋನು ನಾವು ಕಾರ್ಖಾನೆ ಚಾಲು ಮಾಡೋನು ಅನ್ನುವಂತ ಇವರ ಮನಸ್ಸಿಗೆ ಬರ್ಬೇಕ ರೈತರಿಗೆ ಹಲವಾರು ವರ್ಷಗಳಿಂದ ತ್ರಾಸ ಆಗತೈತಿ ಸರ್ಕಾರದ ನೀತಿಯನ್ನು ವಿರೋಧ ಮಾಡಕತ್ತೆ ಹತ್ತಿಪ್ಪತ್ತು ವರ್ಷ ಆತ್ ನಾವು ಭಾರತ ಸರ್ಕಾರ ಇರ್ಬೋದು ಕರ್ನಾಟಕ ಸರ್ಕಾರ ಇರ್ಬೋದು ಇವತ್ತ ರೈತರ ಬೆಂಬಲ ಬೆಲೆ ಕೊಡಕ್ ಸಾಧ್ಯ ಇಲ್ಲ ಆದ್ರೆ ಇದ್ದಂತ ಬೆಲೆ ಇದ್ದಷ್ಟು ನಿದ್ದಷ್ಟು ನಿಂದ್ರಾಕ್ ಸಾಧ್ಯ ಇಲ್ಲ ಇದು ಯಾಕೆ ನಡೆದತಿ ಈಗ ನಾಲ್ಕು ವರ್ಷದ ಹಿಂದೆ ಇಪ್ಪತ್ತು ಇಪ್ಪತ್ತೊಂದರಾಗ ಸೋಯಾಬೀನ್ ಬೆಳೆ ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿ ಕ್ವಿಂಟಲ್ ಇತ್ತು ಇವತ್ತು ನಾಲ್ಕು ಸಾವಿರ ರೂಪಾಯಿ ಐತಿ ಯಾಕೆ ಐತಿ ಬೆಂಬಲ ಬೆಲೆ ಬೆಲೆ ಯಾಕೆ ಐತಿ ಸೋಯಾಬೀನ್ ಉಳಿದು ಕಬ್ಬಿನ ಬೆಲೆ ಎಷ್ಟೈತಿ ಅಷ್ಟೊಂದು ಇರ್ತೈತಿ ಯಾಕ ಕಬ್ಬಿ ಬೆಳಾಕ ಏನ್ ಕಬ್ಬು ಬೆಳಾಕ ರೈತಿ ಏನ್ ಖರ್ಚು ಅದ್ ವಿಚಾರ ಮಾಡ್ರಿ ಬಹುಶಃ ಅನ್ನ ಹುಣ್ಣು ಅಂತ ಹುಡುಗ ಮಾತ್ರ ಹೊರವಾಗುವಂತ ದಿನ ಇದೆ ಬಾಳ ದೊಡ್ಡ ನೋವು ಇವತ್ ನೋಡಿದ್ರಿ ಬಂಗಾರ ರೇಟ್ ನಮ್ಮ ಹೇಳಿದ್ರ ಮುಖಾಶಿ ಈ ರೀತಿ ಪ್ರತಿಯೊಂದು ಬೆಲೆ ಗಗನಕ್ಕೆ ಹೋಗುವಾಗ ರೈತ ಬೆಳೆದಂತ ಎಲ್ಲ ಬೆಳೆಗಳನ್ನ ಪಾತಾಳಕ್ ಹಾಕುವಂತ ನಡೆಯಕ್ಕ ಅಂದ್ರ ಇದಕ್ಕಿಂತ ಮೋಸ ದ್ರೋಹ ವಂಚನೆ ಏನಾದ್ರೂ ಸಾಧ್ಯ ಐತೆನಾ ಈ ದೇಶದೊಳಗ ಅನ್ನೋದನ್ನ ಈಗ ನಮಗೆಲ್ಲ ರೈತ ಮುಖಂಡರು ಸಾಕಷ್ಟು ಸವಿಸ್ತಾರಾಗಿ ಹೇಳಿದ್ದಾರೆ ಆದ್ರೆ ರೈತರ ಪರಿಸ್ಥಿತಿ ಏನಾಗೈತೆ ಅಂದ್ರೆ ರೈತನೇ ನಾಡಿನ ಬೆನ್ನೆಲುಬು ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆ ಮೇಲು ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಇಂಥ ಒಂದ್ ನಾಲ್ಕ ಕಿರೀಟಗಳನ್ನು ಹೊರ ಹೊರಿಸ ರೈತ ಈ ಒಂದು ಈ ಕಿರೀಟಗಳನ್ನು ಹೊತ್ತುಕೊಂಡ ಕಚ್ಚಿ ದುಡಿಗೆ ದುಡಿಯುವಂತ ವ್ಯವಸ್ಥೆಯನ್ನ ನಮ್ಮನ್ನ ಈ ಸರ್ಕಾರಗಳು ಮಾಡಿದಾವ್ ಸ್ಟಾರ್ಟಿಂಗ್ ಏನ್ ಮಾಡ್ತಾರ್ರೀ ಹದಿನೈದು ದಿವ್ಸಕ್ಕೊಮ್ಮೆ ಒಂದ್ ತಿಂಗಳವರೆಗೂನು ಕಳಿಸ್ತಾರ ಈ ಬಿಲ್ಲ ಆಮೇಲೆ ಅದ ಲೇಟ್ ಲೇಟ್ ಮಾಡ್ತಾ ಹೋಗ್ತಾರ ಅದು ಆಗ್ಬಾರ್ದ ಯಾಕಂತೇಳಂತಂದ್ರ ಯಾ ರೈತರು ತುಂಬಾ ಕಷ್ಟಪಟ್ಟ ಅವ್ರ ಕಡೆ ಹಣ ಇಲ್ಲ ಅಂತ ಹೇಳಂತಂದ್ರು ಇದ್ದಿರೋ ಬಂಗಾರ ನಡೋ ಆಮೇಲೆ ಅದ ಸಾಲ ಸೂಲ ಮಾಡಿ ಅವ್ರ ಒಂದ್ ವ್ಯವಸಾಯನ್ ಮಾಡ್ಕೊಂಡ್ ಬಂದಿರ್ತಾರ ಆದ್ರ ಅದನ್ನ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕ ಯಾಕಂದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಾವ್ ಹೊಟ್ಟಿಗೆ ಏನ್ ಏನ್ ತಿನ್ಬೇಕ್ರಿ ಏನು ತಿನ್ನಕಾಗಲ್ಗೆಲ್ಲ ಯಾಕಂದ್ರ ಒಂದು ಪೊಲೀಸ್ರ ಇಲ್ಲಾಂದ್ರ ನಾವ್ ಜೀವನ ಮಾಡ್ಬೋದು ವಕೀಲರ ಇಲ್ಲಾಂದ್ರ ಮಾಡ್ಬೋದು ಯಾರೋ ಇಲ್ಲಾಂದ್ರೂನು ಮಾಡ್ಬೋದು ನಾವು ಆದ್ರ ರೈತ ಇಲ್ಲ ಅಂತ ಹೇಳಂತಂದ್ರ ನಮಗ್ ಜೀವನ ಮಾಡಕ್ ಆಗಂಗಿಲ್ಲ ಎಷ್ಟ್ ರೊಕ್ಕ ಗಳಿಸಿದ್ರು ನಾವ್ ರೊಕ್ಕ ಆಗಂಗಿಲ್ಲ ಬಂಗಾರ ತಿನ್ನಕ್ ಆಗಂಗಿಲ್ಲ ಅಣ್ಣನ ತಿನ್ಬೇಕಾಗ್ತಿತ್ ನಾವ್ ಹೊಟ್ಟಿಗೆ ಅದ್ರ ಸಲುವಾಗಿ ಏನೈತಿ ನಾವು ರೈತರಿಗೆ ಪ್ರಾಮುಖ್ಯತೆಯನ್ನ ಕೊಡಬೇಕು ಅಂತ ಹೇಳಿ ಕಬ್ಬಿನ್ ಫ್ಯಾಕ್ಟರಿ ಅವರಿಗೆ ಹೇಳ್ತೀನಿ ಕಿತ್ತೂರು ಕರ್ನಾಟಕ ರೈತ ಸಂಘಕ್ಕೆ ಜಾಗೃತಿ ಸಂಘಕ್ಕೆ ನಮಸ್ಕಾರ ಸೊ ಇವತ್ತಿನ ದಿನ ಏನು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ನಮ್ಗೆ ಏನ್ ಇದನ್ನ ಮನವಿ ಕೊಟ್ಟಿದ್ದೀರಿ ಇವತ್ತೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಟ್ಟುವಂತ ವ್ಯವಸ್ಥೆಗಳನ್ನ ನಾನು ಮಾಡ್ತೀನಿ ಈಗೇನು ಇಮೇಲ್ ಮುಖಾಂತರ ಇರುತ್ತೆ ಆನ್ಲೈನ್ ಇದ್ದಾವೆ ಎಲ್ಲನು ಆದಷ್ಟು ಬೇಗ ನಿಮ್ದು ಪರಿಹಾರಗಳನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ ಧನ್ಯವಾದಗಳು